ರೂಪಾಯಿ ಅನ್ಕೊಳ್ಳಿ. ಏನೇ ತಗೊಂಡ್ರು ಕೂಡ ನಿಮ್ಗಲ್ಲಿ 50 ರೂಪಾಯಿಗೆ ಸಿಗುತ್ತೆ. ನನಗೆ ಬೇಕಾಗಿರೋ ಐಟಮ್ಸು, ಸಣ್ಣ ಪುಟ್ಟ ಬೇಕಾಗಿರೋದೆಲ್ಲ ಐಟಮ್ಸ್ನೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಬಂದ್ಬಿಟ್ಟಿದ್ದು. ಯಾರಾದ್ರೂ ಜಪಾನಿಗೆ ಬರೋರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ತಗೊಂಡ್ ಬರಬೇಡಿ ಅಂತ ಈ ವಿಡಿಯೋದಲ್ಲಿ ನೋಡಿ ನೀವು. ಇಲ್ಲಿ ಡೈಲಿ ಒಂದು ಡೈಸೋ ಶಾಪಲ್ಲಿ ಅಂತ ನಿಮ್ಗೆ ಇವತ್ತು ನಾನು ತೋರಿಸ್ತೀನಿ, ಬನ್ನಿ.
50 ರೂಪಾಯಿ ಅಂದರೆ ನಂಬ್ತೀರಾ? ಅವು ನಮ್ಮ ಇಂಡಿಯಾದಲ್ಲಿ ನಿಜವಾಗ್ಲೂ ಸಿಗಲ್ಲ. ಬಿಲ್ ಅಂದರೆ ಈ ರೀತಿ ಬಿಲ್ ಮೇಲೆ ಯಾವುದೇ ರೀತಿ ಪ್ರೈಸ್ ಇಲ್ಲ ಅಂದರೆ ಅದು 50. ಸ್ಟೀಲ್ ಉಪಯೋಗಿಸೋದು ಕಡಿಮೆ. ಈ ಶಾಪ್ ಒಂದಕ್ಕೊಂದು ಚೆನ್ನಾಗಿರುತ್ತೆ. ಆಮೇಲೆ 50 ರೂಪಾಯಿ ಅಂತ ಬೇರೆ ನಮ್ಮ ತಲೆಯಲ್ಲಿ ಓಡ್ತಾ ಇರ್ತದೆ, 50 ರೂಪಾಯಿ ಅಲ್ವಾ ತಗೊಳ್ಳ. ಫುಲ್ ಕಂಟೈನರು ಏನಾದ್ರು ಸ್ಟೋರೇಜ್ ಸ್ಟೋರ್ ಮಾಡ್ಕೊಳ್ಳೋ ಅಂಥದ್ದು. ಎಷ್ಟು ಚೆನ್ನಾಗಿದೆ ಇದು. ರಿಮೋಟ್ ಸ್ಟ್ಯಾಂಡ್ ಅಂತೆ. ಒಂದು 108 ಟೂಲ್ಸ್ಗಳು ಮಡಿಕೊಂಡವ್ರೆ. ಟಾಯ್ಲೆಟ್ ಆಗಲಿ ಕ್ಲೀನ್ ಮಾಡೋಕೆ ಅಂತ ಇವ್ರು ಉಪಯೋಗಿಸೋ ಟೂಲ್ಸ್ ಅಂತ ನೋಡಿದ್ರೆ ನಿಜವಾಗ್ಲೂ ತಲೆ ತಿರುಗುತ್ತೆ. ಅಷ್ಟೇ ಡೀಪ್ ಕಾರ್ನರ್ನ ಕ್ಲೀನ್ ಮಾಡಿ ಎಷ್ಟು ಡಸ್ಟ್ ಪ್ಯಾನ್ ಇಟ್ಕೊಂಡಿರ್ತಾರೆ ಅಂತ ನೀವು ನೋಡಿ. ಹಂಗೆ ಏನು ಕಾಣ್ತಾವೋ ಕಣ್ಗೆ ಇಲ್ವೋ ಗೊತ್ತಿಲ್ಲ, ಬರೀ ಎಲ್ಲಿ ನೋಡಿದ್ರು ಕ್ಲೀನಿಂಗ್ ಟೂಲ್ಸ್ಗಳೇ ಕಾಣ್ತವೆ. ಡಸ್ಟ್.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಿಮ್ಮನ್ನ ಒಂದು ಫೇಮಸ್ ಡೈಸೋ ಶಾಪಿಗೆ ಕರ್ಕೊಂಡು ಹೋಗ್ತೀನಿ. ಡೈಸೋ ಶಾಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನ 100 ಯೆನ್ ಶಾಪ್ ಅಂತ ಕರೀತಾರೆ. ಏನಕ್ಕೆ 100 ಯೆನ್ ಶಾಪ್ ಅಂದ್ರೆ ಇಲ್ಲಿ ಪ್ರತಿಯೊಂದು ಆಲ್ ಇನ್ ಒನ್ ಅನ್ನಂಗೆ ಪ್ರತಿಯೊಂದು ಐಟಮ್ಸ್ ಕೂಡ ಒಂದೇ ಜಾಗದಲ್ಲಿ ಸಿಗುತ್ತೆ. 100 ಯೆನ್ ಅಂದ್ರೆ ನಮ್ಮ ಇಂಡಿಯನ್ ರುಪೀಸಲ್ಲಿ 50 ರೂಪಾಯಿ ಅನ್ಕೊಳ್ಳಿ. ಏನೇ ತಗೊಂಡ್ರು ಕೂಡ ನಿಮ್ಗಲ್ಲಿ 50 ರೂಪಾಯಿಗೆ ಸಿಗುತ್ತೆ. 50 ರೂಪಾಯಿ ಅಂದ ತಕ್ಷಣ ತುಂಬ ಕ್ವಾಲಿಟಿ ಇಲ್ಲದೆ ಇರೋದು ಅಂತ ಅನ್ಕೊಂಬೇಡಿ. ಕ್ವಾಲಿಟಿ ಇರೋಂಥದ್ದನ್ನೇ ತುಂಬ ಚೀಪಾಗಿ ಸಿಗುತ್ತೆ. ಅಂದರೆ ಇಲ್ಲಿ ತುಂಬ ಬಲ್ಕಾಗಿ ತರಿಸೋದ್ರಿಂದ ಕಸ್ಟಮರ್ಸ್ಗೆ ತುಂಬ ಚೀಪಾಗಿ ಕಡಿಮೆ ಪ್ರೈಸಲ್ಲಿ ಕೊಡ್ತಾರೆ. ಸೊ ಹಾಗಿದ್ರೆ ಬನ್ನಿ, ಏನೇನು ಸಿಗುತ್ತೆ ಅಂತ ನೋಡಿ. ಸೊ ಏನಕ್ಕೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಇಲ್ಲಿ ಡೈಸೋ ಶಾಪ್ದು ಅಂತ ಅಂದರೆ, ನಾವು ಬರುವಾಗ ನಮಗೆ ಮತ್ತೆ ಬಟ್ಟೆಗಳು, ಕಿಚನಿಗೆ ಬೇಕಾಗಿರೋ ಐಟಮ್ಸು, ಸಣ್ಣ ಪುಟ್ಟ ಬೇಕಾಗಿರೋದೆಲ್ಲ ಐಟಮ್ಸ್ನೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಬಂದ್ಬಿಟ್ಟಿದ್ದು. ಸೊ ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಅಥವಾ ನಿಮ್ಮ ಫ್ರೆಂಡ್ಸ್, ರಿಲೇಷನ್ಸ್, ಅಂದರೆ ನಿಮ್ಮ ರಿಲೇಷನ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಯಾರಾದರೂ ಜಪಾನಿಗೆ ಬರೋರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಬರಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ತೀನಿ. ಬಟ್ ಏನೇನು ತೊಗೊಂಡ್ ಬರಬೇಡಿ ಅಂತ ಈ ವಿಡಿಯೋದಲ್ಲಿ ನೋಡಿ ನೀವು. ಇಲ್ಲಿ ಡೈಲಿ ಉಪಯೋಗಿಸುವಂಥ ಡೈಲಿ ನೀಡೆಡ್ ಏನೇನಿರುತ್ತೆ ಅದೆಲ್ಲ ತುಂಬ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಅಂದರೆ ಆಲ್ ಇನ್ ಒನ್ ಅಂತ ಹೇಳಿದ್ನಲ್ಲ, ಹಾಗೆ ಪ್ರತಿಯೊಂದು ಸಿಗುತ್ತೆ. ಇಂಥದ್ದು ಇಲ್ಲ ಅಲ್ಲಿ ಶಾಪಲ್ಲಿ ಅಂತ ಅನ್ನಂಗಿಲ್ಲ. ಸೊ ಹಾಗಾಗಿ ಒಂದೇ ವಿಡಿಯೋದಲ್ಲಿ ನನಗೆ ಎಲ್ಲಾನು ಕವರ್ ಮಾಡೋಕ್ಕೆ ಆಗಲಿಲ್ಲ. ಸೊ ಅನ್ಕೊಂಡೆ ಎಲ್ಲಾನು ಒಂದೇ ವಿಡಿಯೋದಲ್ಲಿ ಮಾಡೋಣ, ಏನೇನು ಸಿಗುತ್ತೆ ಏನೇನು ಸಿಗುತ್ತೆ ಅಂತ ಹೇಳೋಣ ಅಂತ. ಸೊ ಆಮೇಲೆ ಅನ್ನಿಸ್ತು ಪಾರ್ಟ್ ಬೈ ಪಾರ್ಟ್ ಮಾಡೋಣ, ಇದು ತುಂಬ ಲೆಂತಿ ವಿಡಿಯೋ ಆಗ್ಬಿಡುತ್ತೆ ಒಂದೇ ವಿಡಿಯೋ ಮಾಡೋಕೆ ಹೋದ್ರೆ. ಪಾರ್ಟ್ ಬೈ ಪಾರ್ಟ್ ಬೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನನಗೆ ಬೇಕಾಗಿರೋಂಥ ಐಟಮ್ಸ್ಗಳು ಏನೇನಿದೆ ಇಲ್ಲಿನ ಒಂದು ಡೈಸೋ ಶಾಪಲ್ಲಿ ಅಂತ ನಿಮ್ಗೆ ಇವತ್ತು ನಾನು ತೋರಿಸ್ತೀನಿ, ಬನ್ನಿ.
ಇದೇ ನೋಡಿ ಡೈಸೋ ಶಾಪು. ನೆಕ್ಸ್ಟ್ ಮಂತ್ ಹಲೋವಿನ್ ಡೇ ಇರೋದ್ರಿಂದ ಈ ಭೂತದ ಕಾಸ್ಟ್ಯೂಮ್ ಎಲ್ಲ ಇಟ್ಟಿದ್ದಾರೆ. ಈ ಹೊರದೇಶಗಳಲ್ಲಿ ಈ ರೀತಿ ಹಲೋವಿನ್ ಡೇ ಅಂತ ಸೆಲೆಬ್ರೇಷನ್ ಮಾಡ್ತಾರೆ. ಅಂದರೆ ಭೂತದ್ದು ಮಕ್ಕಳಿಗೆಲ್ಲ ಭೂತದ್ದು ಕಾಸ್ಟ್ಯೂಮ್ ಎಲ್ಲ ಹಾಕ್ಬಿಟ್ಟು ಮುಖಕ್ಕೆ ಪೇಂಟ್ ಎಲ್ಲ ಮಾಡಿಕೊಂಡು ಮನೆ ಮನೆಗೆ ಹೋಗಿ ಚಾಕ್ಲೇಟ್ನ ಮಕ್ಕಳುಗಳು ಕಲೆಕ್ಟ್ ಮಾಡೋದು, ಈ ರೀತಿ ಫನ್ ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ಬನ್ನಿ, ನಾವೀಗ ಕಿಚನ್ ಟೂಲ್ಸ್ ಕಡೆ ಹೋಗೋಣ. ನೋಡಿ, ಚಾಕು 50 ರೂಪಾಯಿ ಅಂತ ನಂಬ್ತೀರಾ? ಹೌದು, 50 ರೂಪಾಯಿ. ಇಲ್ಲಿ ಚಾಕ್ನ ತಗೊಳ್ಳಿ, ಸಿಸರು ಏನಾದ್ರು ತಗೊಳ್ಳಿ, ಇಲ್ಲಿ ಐಟಮ್ಸ್ಗಳು 50 ರೂಪಾಯಿ ಮಾತ್ರ.
ಕ್ವಾಲಿಟಿ ಕೂಡ ಇರುತ್ತೆ ನೋಡಿ. ಹಂಗೇನೆ ಝೂಮ್ ಹಾಕಿ ಹಂಗೆ ಹತ್ರದಲ್ಲಿ ನಾನು ತೋರಿಸ್ತೀನಿ ಎಷ್ಟು ಕ್ವಾಲಿಟಿ ಇದೆ ಅಂತ. 50 ರೂಪಾಯಿಗೆ ನಮ್ಮ ಇಂಡಿಯಾದಲ್ಲಿ ನಿಜವಾಗ್ಲೂ ಸಿಗಲ್ಲ ಇಷ್ಟು ಕ್ವಾಲಿಟಿ ಇರೋ ಅಂಥ ಐಟಮ್ಸ್ಗಳು. ನಾವು ಬರುವಾಗ ಸುಮಾರು ಕಿಚನ್ ಐಟಮ್ಸ್ ಎಲ್ಲ ತೊಗೊಬಂದಿದ್ವಿ ನೋಡಿ ನೀವು. ಹಂಗೇನೆ ಬಿಲ್ ಅಂದರೆ ಈ ರೀತಿ ಬಿಲ್ ಮೇಲೆ ಯಾವುದೇ ರೀತಿ ಪ್ರೈಸ್ ಇಲ್ಲ ಅಂದರೆ ಅದು 50 ರೂಪಾಯಿ ಅಂತ. ಅಂದರೆ ಫಾರಿನಿಗೆ ಬರೋರು ಏನೇ ತೊಗೊಬರ್ದೇ ಇದ್ರೂ ನಡೆಯುತ್ತೆ, ಇಲ್ಲೇ ಎಲ್ಲ ಚೀಪಾಗಿ ಸಿಗುತ್ತೆ, ಆರಾಮಾಗಿ ಇರೋಷ್ಟು ದಿನ ಯೂಸ್ ಮಾಡಿ ಆಮೇಲೆ ಬಿಸಾಕ್ಬಿಟ್ಟು ಹೋಗ್ಬೋದು ಅಂತ. ನಮ್ಮೂರ ಕಡೆ ಇಷ್ಟು ಕ್ವಾಲಿಟಿ ಇರೋ ಐಟಮ್ಸ್ನೇನಾದ್ರು 50 ರೂಪಾಯಿಗೆ ಏನಾದರೂ ಇಟ್ಟಿದ್ರೆ ನಿಜವಾಗ್ಲೂ ನಮ್ಮ ಜನ ಅಂಗಡಿನೇ ಖಾಲಿ ಮಾಡ್ತಾಯಿದ್ರು ಅನಿಸುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಸ್ಟೀಲ್ ಉಪಯೋಗಿಸೋದು ಕಡಿಮೆ. ಈ ಶಾಪಿಗೆ ಬಂದ್ರಂತೂ ಎಲ್ಲನೂ ಎತ್ಕೊಬೇಕು ಅನಿಸುತ್ತೆ, ಅಷ್ಟು ಒಂದಕ್ಕೊಂದು ಚೆನ್ನಾಗಿರುತ್ತೆ. ಆಮೇಲೆ 50 ರೂಪಾಯಿ ಅಂತ ಬೇರೆ ನಮ್ಮ ತಲೇಲಿ ಓಡ್ತಾ ಇರ್ತದೆ, 50 ರೂಪಾಯಿ ಅಲ್ವಾ ತೊಗೊಂಬಿಡೋಣ ತೊಗೊಂಬಿಡೋಣ ಅಂತ. ಆದರೆ ಏನು ಮಾಡೋದು, ಎಲ್ಲನೂ ನಾವು ತೊಗೊಂಡ್ರು ನಮ್ಮ ಇಂಡಿಯಾಗೆ ವಾಪಸ್ ತೊಗೊಂಡೋಕ್ಕಾಗೋದಿಲ್ಲ, ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕಾಗತ್ತೆ. ಹಾಗಾಗಿ ಎಷ್ಟು ಬೇಕಷ್ಟು ಮಾತ್ರ ತೊಗೊತೀವಿ.
ಅಲ್ಲ
ನಮ್ಮೂರಲ್ಲೂ ನಮ್ಮ ಇಂಡಿಯಾದಲ್ಲಿ ಸಿಗಲ್ಲ ಅಂತ ಅಲ್ಲ, ಇದಕ್ಕಿಂತ ಚೆನ್ನಾಗಿರೋವೆಲ್ಲ ಸಿಗುತ್ತೆ. ಆದರೆ 50 ರೂಪಾಯಿಗೆ ಸಿಗಲ್ಲ, ನಿಜವಾಗ್ಲೂ 50 ರೂಪಾಯಿಗೆ ಇಷ್ಟು ಚೆನ್ನಾಗಿರೋ ಕ್ವಾಲಿಟಿ ಸಿಗಲ್ಲ. ಹಂಗಾಗಿ ಎಲ್ಲನೂ ಎತ್ಕೊಬೇಕು ಅನಿಸುತ್ತೆ. ಆದರೆ ಏನು ಮಾಡೋದು, ತೊಗೊಂಡೋಗೋಕ್ಕಾಗೋದಿಲ್ಲ, ಇಷ್ಟೇ ನಮಗೆ ಲಿಮಿಟ್ ಇರುತ್ತೆ ಕೆಜಿ ಅಲ್ವಾ. ಹಂಗಾಗಿ ಜಸ್ಟ್ ಅಂದರೆ ಇಲ್ಲಿಗೆ ಬರೋರು ಯೂಸ್ ಮಾಡ್ಕೋಬೋದು ಆರಾಮಾಗಿ, ಏನೂ ತರದೇ ಇದ್ರೂ ನಡೆಯುತ್ತೆ ಅಂತ ಅಷ್ಟೇ.
ಹಾಗೆ
ಹಾಗೆ ಕಪ್ಗಳು ಅಷ್ಟೇ 50 ರೂಪಾಯಿ. ಯಾರಾದರೂ ಹೋಗೋರು ಇರ್ತಾರೆ, ಜಪಾನಿಗೆ ಬರೋರು ಇರ್ತಾರೆ. ಸೊ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಸೊ ಅವ್ರಿಗೂ ಗೊತ್ತಾಗುತ್ತೆ ಇಲ್ಲಿ ಏನೇನು ಸಿಗುತ್ತೆ, ಏನೇನು ತೊಗೊಬರಬಾರ್ದು. ಅನ್ನೆಸೆಸರಿ ಲಗೇಜ್ನ ನಾವು ಕಡಿಮೆ ಮಾಡ್ದಂಗೆ ಆಗುತ್ತೆ. ಬೇಕಾಗಿರೋ ಅಂಥದ್ದನ್ನು ತೊಗೊಬನ್ನಿ, ಸೊ ಬೇಡದಿರೋದನ್ನೆಲ್ಲ ಅವಾಯ್ಡ್ ಆಗಲಿ ಅಂತ.
ಹಾಗೆ ಇದು
ಸ್ಟೋರೇಜ್ ಸೆಕ್ಷನ್ನು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಡಿಸೈನ್ ಆಗಿದೆ ಅಂತ. ಇದ್ರ ಮೇಲೆ 200 ಎನ್ ಅಂತ ಹಾಕಿದ್ದಾರೆ. 200 ಎನ್ ಅಂದರೆ 100 ರುಪೀಸ್ ಅಂತ ಅರ್ಥ. ಇದೆಲ್ಲ ಫುಲ್ ಸೆಕ್ಷನ್ ಎಲ್ಲ ಫುಲ್ ಕಂಟೈನರು, ಏನಾದ್ರು ಸ್ಟೋರ್ ಮಾಡ್ಕೊಳ್ಳೋ ಅಂಥದ್ದು, ಕಾಸ್ಮೆಟಿಕ್ ಇಟ್ಕೊಳ್ಳೋ ಅಂಥದ್ದು. ನೋಡಿ, ಇದು ಕಾಸ್ಮೆಟಿಕ್ ಇಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಕಿಚನ್ಗೆ ಏನಾದರೂ ಈ ಬಾಟಲ್ಸ್ ಇಟ್ಕೊಳ್ಬೋದು. ಈ ರೀತಿ ತುಂಬ ಡಿಸೈನ್ಸ್ ಎಲ್ಲ ಇದೆ. ಸೊ ನಮ್ಗೆ ಯಾವ್ದು ಬೇಕಾ ತೊಗೋಬೋದು. ಸುಮಾರು ಆಪ್ಷನ್ಸ್ ಇದೆ, ತುಂಬ ಡಿಸೈನ್ಸ್ ಇದೆ. ಎಲ್ಲ 50 ರೂಪಾಯಿ 100 ರೂಪಾಯಿ ಕೊಟ್ಟರೆ ಸಿಗುತ್ತೆ ನೋಡಿ. ಹಾಗೆ ಇದೆಲ್ಲ ಸ್ಟೋರೇಜ್ ಕಂಟೈನರ್ ಅಂದರೆ ಲಂಚ್ ಬಾಕ್ಸ್ ಆಗಿರ್ಬೋದು, ಅಥವಾ ನಾವು ಕಾಳು ಕಡ್ಡಿ ಇಟ್ಕೊಳ್ಳೋವಂಥ ಒಂದು ಸ್ಟೋರೇಜು ಕಿಚನಿಗೆ ಬೇಕಾಗಿರೋ ಬಾಕ್ಸ್ಗಳು. ಸೊ ಈ ರೀತಿ ಇದೆ ಫುಲ್ ಈ ಸೆಕ್ಷನ್ ಎಲ್ಲ ಫುಲ್ಲು ಸ್ಟೋರೇಜ್ ಬಾಕ್ಸು.
ಆಮೇಲೆ ಇದೆಲ್ಲ ಬೇಕಿಂಗ್ ಸೆಕ್ಷನ್ನು, ಬೇಕಿಂಗ್ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ಇರುತ್ತೆ ಈ ಸೆಕ್ಷನಲ್ಲಿ. ಅಂದರೆ ಈ ಶಾಪಿಗೆ ಬಂದರೆ ಹಬ್ಬಗಳಲ್ಲಿ ಅಂತ ನೀವು ಯಾವಾಗ ಬಂದರೂ ಕೂಡ ಇಲ್ಲಿ ಮಕ್ಳಿಗೆ ಬೇಕಾಗಿರೋ ಈ ಶಾಪಲ್ಲಿ ಒಟ್ಟಿನಲ್ಲಿ ಮಕ್ಳಿಗೆ ಬೇಕಾಗಿರೋದಾಗಿರ್ಬೋದು, ವುಮೆನ್ಸ್ಗೆ ಬೇಕಾಗಿರೋದು, ಅಥವಾ ಜೆಂಟ್ಸಿಗೆ ಬೇಕಾಗಿರೋದು, ಅಥವಾ ಆಫೀಸ್ ವರ್ಕರ್ಸ್ಗೆ, ಸೊ ಮನೆಗೆ ಈ ರೀತಿ ಏನೇನು ಬೇಕು ಅದೆಲ್ಲ ಇದೊಂದೇ ಶಾಪಲ್ಲಿ ಸಿಗುತ್ತೆ. ಹಾಗೆ ಇದು ಪಾರ್ಟಿಗೆ ಅಥವಾ ಬರ್ತ್ಡೇ ಫಂಕ್ಷನ್ಗೆ ಬೇಕಾಗಿರೋವಂಥ ಪ್ಲೇಟ್ಸ್ಗಳು, ಬೌಲ್ಗಳು ಈ ಥರ ಎಲ್ಲ ಇರುತ್ತೆ. ಅಂದರೆ ಏನಾದ್ರು ಪಿಕ್ನಿಕ್ ಹೋಗುವಾಗ ಅಥವಾ ಮನೇಲೇ ಫಂಕ್ಷನ್ ಪಾರ್ಟಿ ಇದ್ದಾಗ ಆರಾಮಾಗಿ ಇಲ್ಲಿ ಬಂದು ಶಾಪ್ ಮಾಡ್ಕೊಂಡು ಹೋಗ್ಬೋದು. ಇದೆಲ್ಲ 50 ರೂಪಾಯಿ ಬರೀ ಅಷ್ಟೇ. ನೋಡಿ ಎಷ್ಟು ಕಪ್ಸ್ ಇದೆ, ಸ್ಟ್ರಾ ಬೇಕಾ ಕಪ್ಸು, ಅಥವಾ ಇದು ಔಟ್ಸೈಡ್ ಏನಾದರೂ ಊಟ ಕ್ಯಾರಿ ಮಾಡಬೇಕು ಅಂದರೆ ಕಂಟೈನರ್, ಇದು ಪ್ಲಾಸ್ಟಿಕ್ ಕಂಟೈನರು. ಮನೆಯಿಂದ ಬಾಕ್ಸೆಲ್ಲ ತೊಗೊಂಡೋಗೋ ಬದಲು ಈ ರೀತಿ ಕಂಟೈನರ್ಗೆ ಹಾಕ್ಕೊಂಡು ಆಮೇಲೆ ಊಟ ತಿಂದು ಆರಾಮಾಗಿ ಎಸೆದ್ಬಿಟ್ಟು ಬರ್ಬೋದು. ಸೊ ಈ ರೀತಿ ಪ್ರತಿಯೊಂದು ಒಂದೇ ಜಾಗದಲ್ಲಿ ಸಿಗೋದೇ ಒಂದು ಖುಷಿ. ಹಾಗೆ ಇಲ್ಲಿ ತುಂಬ ಸೇಲ್ ಆಗೋದೇನೆಂದರೆ ಡಸ್ಟ್ಬಿನ್ ಕವರು ಮತ್ತು ಟಿಶ್ಯೂಗಳು. ಎಷ್ಟು ಅಂದರೆ ಇಲ್ಲಿ ಒಂದು ಸ್ಮಾಲ್ ಸೈಜಿಂದ ಹಿಡಿದು ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸೈಜ್ಗಳು ಡಸ್ಟ್ಬಿನ್ ಕವರೆಲ್ಲ ಇರ್ತವೆ. ತುಂಬ ಕಸ ಹಾಕೋದು ಅಂತೂ, ಡಿಸ್ಪೋಸ್ ಮಾಡೋದು ಅಂತೂ ತುಂಬ ಇಲ್ಲಿ ಇಂಡಿಯಾ ರೀತಿಯ ಇಲ್ಲ. ಅಂದರೆ ಪ್ಲಾಸ್ಟಿಕ್ಕೇ ಒಂದು ಕಡೆ ಹಾಕಬೇಕು, ಕೆಲವೊಂದು ಒಂದೊಂದು ಐಟಮ್ಸ್ಗಳ ಆ ರೀತಿ ಸಪ್ರೇಟ್ ಸಪ್ರೇಟ್ ಮಾಡೇ ನಾವು ಡಿಸ್ಪೋಸ್ ಮಾಡಬೇಕು. ಹಾಗಾಗಿ ಡಸ್ಟ್ಬಿನ್ ಕವರು, ಟಿಶ್ಯೂಗಳು ತುಂಬ ಬೇಗ ಖಾಲಿ ಆಗುತ್ತೆ ಇಲ್ಲಿ. ಹಾಗೆ ಈ ಜಗ್ನ ನೋಡಿದೆ ನಾನು, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ಈ ಜಗ್ದು ನಿಜವಾಗ್ಲೂ ಕಲರು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಹಂಗೆ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ರೀತಿ 50 ರೂಪಾಯಿ ನಮ್ಮೂರ ಕಡೆ ಸಿಗುತ್ತಾ ನಿಜವಾಗ್ಲೂ? ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರೆ ನಿಜವಾಗ್ಲೂ ಎತ್ಕೊಬೇಕು ಅನಿಸುತ್ತೆ ಅಷ್ಟು. 50 ರೂಪಾಯಿಗೆಲ್ಲ ಆರಾಮಾಗಿ ಸ್ಟೂಲ್ ಬೇಕಾ, ಬೌಲ್ ಬೇಕಾ ನೋಡಿ, ಸೋಪಿನ ಸ್ಟ್ಯಾಂಡು ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿ ಕ್ವಾಲಿಟಿಗಳು ಹೆಂಗಿದೆ ಅಂದರೆ ನಿಜವಾಗ್ಲೂ ಎತ್ಕೊಂಡ್ಬಿಡ್ಬೇಕು, ಅಷ್ಟೊಂದು ಚೆನ್ನಾಗಿದೆ. ಏನು ಮಾಡೋದು, ಎಷ್ಟು ಅಂತ ಎತ್ಕೊಳ್ಳೋದು, ಏನು ವಾಪಸ್ಸು ತೊಗೊಂಡೋಗೋದಕ್ಕೂ ಆಗಲ್ಲ. ಯಾರಾದರೂ ಜಪಾನ್ಗೆ ಬರೋರು ಈ ವಿಡಿಯೋನ ವಾಚ್ ಮಾಡ್ತಾಯಿದ್ರೆ ನೀವು ಫಸ್ಟು ಡೈಸೋಗೆ ಬಂದುಬಿಡಿ, ಡೈಸೋ ಶಾಪಿಗೆ ಬಂದುಬಿಡಿ. ನಿಮ್ಗೆ ಏನು ಬೇಕು ಫುಲ್ A to Z ನಿಮಗೆ ಈ ಒಂದು ಶಾಪಲ್ಲಿ ಸಿಗುತ್ತೆ. ಆರಾಮಾಗಿ ಎಲ್ಲ ತೊಗೊಂಡೋಗಿ ಇಟ್ಕೋಬೋದು. ಹಾಗೆ ಇದು ಅಷ್ಟೇ 300 ಎನ್ನು, 300 ಎನ್ ಅಂದರೆ 150 ರೂಪಾಯಿ ಆಗುತ್ತೆ. ಅಂದರೆ ಅದ್ರ ಮೇಲೆ ಪ್ರೈಸ್ ನೋಡಿದ ತಕ್ಷಣ ಅಷ್ಟೇ ಅಂದ್ಕೊಂಬೇಡಿ, ಅದನ್ನು ನಮ್ಮ ಇಂಡಿಯನ್ ಮನಿ ಕನ್ವರ್ಟ್ ಮಾಡಿದ್ರೆ ಕಡಿಮೆ ಆಗುತ್ತೆ. ಇದು ಅಷ್ಟೇ 500 ಎನ್ನು, 500 ಎನ್ ಅಂದರೆ ಇಂಡಿಯನ್ ಮನೀಲಿ 250 ರೂಪಾಯಿ. ತುಂಬ ಚೆನ್ನಾಗಿದೆ, ಇದೇನೋ ಒಂಥರ ಕ್ಯೂಟಾಗೈತೆ. ಇವು ಮಾಮೂಲಿ ಮ್ಯಾಗ್ನೆಟ್ ಸ್ಟ್ಯಾಂಡು, ಕಿಚನಲ್ಲಾದರೂ ಯೂಸ್ ಮಾಡ್ಬೋದು ಅಥವಾ ಬಾತ್ರೂಮಲ್ಲಾದರೂ ಯೂಸ್ ಮಾಡ್ಬೋದು. ಆರಾಮಾಗಿ ವಾಲ್ಗೆ ಹಾಕಿ. ನಮ್ಮೂರುಗಳಲ್ಲಿ ಆಟೋಗಳಲ್ಲಿ ಬರ್ತಾರಲ್ವ ಈ ಥರ ಸ್ಲಿಪ್ಪರ್ಸು ಅಥವಾ ಏನಾದರೂ ಪಾತ್ರೆ, ಬನ್ನಿ 100 ರೂಪಾಯಿಗೊಂದು 100 ರೂಪಾಯಿಗೊಂದು ಅಂತ. ಆದರೆ ಅವು ಕ್ವಾಲಿಟಿ ಇರೋದಿಲ್ಲ, ಇಲ್ಲಿ ಕ್ವಾಲಿಟಿ ಅವೇ ನೋಡಿ, ಅಷ್ಟೇ ಡಿಫ್ರೆನ್ಸು. ಹಾಗೆ ಇವು ಸ್ಟೋರೇಜ್ ಬಾಕ್ಸು, ಏನಾದರೂ ಸ್ಟೋರ್ ಮಾಡ್ಕೊಬೋದು, ಬಟ್ಟೆ ಸ್ಟೋರ್ ಮಾಡ್ಕೊಬೋದು, ಏನಾದ್ರು ಥಿಂಗ್ಸ ಏನಾದರೂ ಸ್ಟೋರ್ ಮಾಡ್ಕೊಳ್ಳಿ, ಸ್ಟೋರ್ ಮಾಡ್ಕೊಬೋದು. 250 ರೂಪಾಯಿ ಅನಿಸುತ್ತೆ ಇದು. ತುಂಬ ಚೆನ್ನಾಗಿದ್ದಾವೆ ನೋಡಿ, ಏನಾದರೂ ಸ್ಟೋರ್ ಮಾಡ್ಕೋಬೋದು. ಎಷ್ಟು ರೂಪಾಯಿ ಇದು? 150, 250 ಅನಿಸುತ್ತೆ. ಚೆನ್ನಾಗಿದೆ ಇದು, ಇದು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, 250 ರೂಪಾಯಿ.
ಅನಿಸುತ್ತೆ. ಹಾಂ, ಕರೆಕ್ಟ್, 250 ರೂಪಾಯಿ ಇದು. ಇನ್ನು ಈ ಥರ ಸ್ಲಿಪ್ಪರ್ಸ್ ಅಂದರೆ ಇಲ್ಲಿ ಬೀಚ್ಗೆ ಅಂತ ಈ ಥರ ಮಕ್ಳುಗಳು ಹಾಕ್ಕೊತಾರೆ. ಇದೆಲ್ಲ ನಾವೆಲ್ಲ ಸಣ್ಣದ್ರಲ್ಲಿ ಇಂಥ ಸ್ಲಿಪ್ಪರ್ಸ್ನ ಯೂಸ್ ಮಾಡ್ತಾ ಇದ್ದಿದ್ದಲ್ವ. ಹಾಗೆ ಮ್ಯಾಟ್ಗಳು ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಮ್ಯಾಟ್ಗಳು ಅಂದರೆ ನಿಜವಾಗ್ಲೂ ಕಳೆದೋದೆ ನಾನು ಮ್ಯಾಟ್ಗಳು ನೋಡಿ. 150 ರೂಪಾಯಿ ಅಷ್ಟೇ, 150. ಇಷ್ಟು ಚೆನ್ನಾಗಿರೋ, ಎಷ್ಟು ಚೆನ್ನಾಗಿದೆ ಮ್ಯಾಟ್ ಅಂದರೆ ನೋಡಿ, ಇದು 150 ರೂಪಾಯಿ ಆಯಿತಾ. ಇದು ಮ್ಯಾಟು ನಾವು ಇಂಡಿಯಾದಲ್ಲಿ ತೊಗೊಬೇಕು ಅಂದರೆ ಇಲ್ಲ ಅಂದ್ರೂ 500 ಅಥವಾ 700, 800 ಹಿಂಗಿರುತ್ತೆ ನಿಜವಾಗ್ಲೂ. ಅಷ್ಟು ಚೆನ್ನಾಗಿದೆ ಮ್ಯಾಟು. ನನಗಂತೂ ಮ್ಯಾಟು ತುಂಬ ಇಷ್ಟ ಆಯಿತು ಅಷ್ಟು ಕಡಿಮೆಗೆ. ಹಾಗೆ ಬೆಡ್ಶೀಟ್ಸ್ ಕೂಡ ಸಿಗುತ್ತೆ. ಈ ರೀತಿ ಏನೇನೋ ಕಂಟೈನರ್ಸ್ಗಳಿದೆ ನೋಡಿ, ಏನೇನಾದರೂ ನಾವು ಸ್ಟೋರ್ ಮಾಡ್ಕೋಬೋದು. ಇಂಥದ್ದೇ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂತ ಏನು ಇಲ್ಲ, ನಮಗೇನು ಬೇಕಾದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಇವೆಲ್ಲ ಕಂಟೈನರ್ಗಳು. ಎಷ್ಟೊಂದು ಆಪ್ಷನ್ಸ್ ಇದೆ. ಇದು ತೊಗೊಳ್ಳೋದು, ಅದು ತೊಗೊಳ್ಳೋದ, ಇದು ತೊಗೊಳ್ಳೋದ, ಅದು ತೊಗೊಳ್ಳೋದ ಅನಿಸುತ್ತೆ. ಇದರ ಅಂಗಡಿಗೆ ಹೋದರೆ ನಿಜವಾಗ್ಲೂ ಯಾವ್ದು ತೊಗೊಳ್ಳೋದು ಥರ ನಮಗೆ ಕನ್ಫ್ಯೂಸ್ ಆಗೋಗುತ್ತೆ. ತುಂಬ ಜಾಸ್ತಿ ಇದ್ದಾಗ ಕನ್ಫ್ಯೂಸ್ ಆಗೋಯ್ತದೆ. ಇದು ರಿಮೋಟ್ ಸ್ಟ್ಯಾಂಡ್ ಅಂತೆ, ಮಾಮೂಲಿ ವಾಲ್ಗೆ ಹಾಕಿ ಇಟ್ಬಿಟ್ರೆ ಆರಾಮಾಗಿ ರಿಮೋಟ್ನ ಇಡ್ಬೋದು, ಹುಡ್ಕೋ ತಪ್ಪುತ್ತೆ. ಚೆನ್ನಾಗಿದೆ ಅಲ್ವಾ? ಈ ಶಾಪ್ಗೆ ಹೋದರೆ ಬರೀ ಏನು ತೊಗೊಳ್ಳೋದು, ಇದು ತೊಗೊಳ್ಳೋದು, ಅದು ತೊಗೊಳ್ಳೋದು, ಎಷ್ಟೊಂದು ಆಪ್ಷನ್ಸ್ಗಳು. ಹಾಗೆ ಇದು ಬಂದು ಇದು ರೀ, ಏನಪ್ಪ ಅದು, ಸೋಪು ಸ್ಪಂಜ್ ಇಡೋಂಥದ್ದು ಇದು. ಇದು ಸ್ಟ್ಯಾಂಡು ಎಷ್ಟು ಇದೆ ನೋಡಿ, ಯಾವ ಯಾವ ಥರ ಇದೆ ಎಲ್ಲ ಅಷ್ಟೇ. ಸ್ಪಂಜ್ ಇಡೋಂಥದ್ದು ಒಂದು 10 ಥರ ಇದೆ. ಜಪಾನ್ ಬಂದು ಒಂದು ಕ್ಲೀನ್ ಕಂಟ್ರಿ ಅಂತ ನಿಮಗೆಲ್ಲ ಗೊತ್ತು. ಇವರು ಒಂದು ಕ್ಲೀನ್ ಮಾಡೋಕ್ಕೆ ಒಂದು ಟೂಲ್ಸ್ಗಳನ್ನ ಮಡಗಿದ್ದಾರೆ ನೋಡಿ. ಒಂದು ಗ್ಲಾಸ್ ಒರ್ಸೋಕ್ಕೇ ಒಂದು 108 ಟೂಲ್ಸ್ಗಳು ಮಡಿಕೊಂಡವ್ರೆ. ಹಾಗೆ ಜಪಾನಲ್ಲಿ ಬಾತ್ರೂಮ್ ಆಗಲಿ ಟಾಯ್ಲೆಟ್ ಆಗಲಿ ಕ್ಲೀನ್ ಮಾಡೋಕ್ಕೆ ಅಂತ ಇವ್ರು ಉಪಯೋಗಿಸೋ ಟೂಲ್ಸ್ ಅಂತ ನೋಡಿದ್ರೆ ನಿಜವಾಗ್ಲೂ ತಲೆ ತಿರುಗುತ್ತೆ, ಅಷ್ಟು ಟೂಲ್ಸ್ಗಳನ್ನ ಇವರು ಉಪಯೋಗಿಸ್ತಾರೆ. ನಾವಂತೂ ಟಾಯ್ಲೆಟ್ ಕ್ಲೀನ್ ಮಾಡೋಕೆ ಒಂದು ಬ್ರಷ್ ಮಾಡಿಕೊಂಡಿರ್ತೀವಿ, ಇವ್ರು ಹಂಗಲ್ಲ, ತುಂಬ ಬ್ರಷ್ಗಳನ್ನ ಇಟ್ಕೊಂಡಿರ್ತಾರೆ. ಅಂದರೆ ಡೀಪ್ ಕಾರ್ನರ್ನ ಕ್ಲೀನ್ ಮಾಡೋಕ್ಕೆ ಅಂತ ಸ್ಮಾಲ್ ಸ್ಮಾಲ್ ಬ್ರಷ್ಗಳು ಈ ರೀತಿ ಈ ಥರದ್ದೆಲ್ಲ ಯೂಸ್ ಮಾಡ್ತಾರೆ ಇವರು. ಹಾಗೆ ಇಲ್ಲಿ ಎಷ್ಟು ಡಸ್ಟ್ ಪ್ಯಾನ್ ಇಟ್ಕೊಂಡಿರ್ತಾರೆ ಅಂತ ನೀವು ನೋಡಿ. ಹಂಗೇನೆ ಇಲ್ಲಿ ಕಿಚನಲ್ಲಿ ಏನಾದರೂ ಚೆಲ್ಲಿದ್ರೆ ಅಲ್ಲಿ ಕ್ಲೀನ್ ಮಾಡೋಕ್ಕೆ ಅಂತ ಒಂದು ಮಿನಿ ಡಸ್ಟ್ ಪ್ಯಾನ್ ಇಟ್ಕೊಂಡಿರ್ತಾರೆ. ಹಾಗೆ ಸ್ಟಡಿ ಟೇಬಲಲ್ಲಿ ಕ್ಲೀನ್ ಮಾಡೋಕ್ಕೊಂದು ಡಸ್ಟ್ ಪ್ಯಾನ್ ಅಂತೆ, ಡೈನಿಂಗ್ ಟೇಬಲ್ ಮೇಲೆ ಏನಾದರೂ ಚೆಲ್ಲಿದ್ರೆ ಅಲ್ಲಿ ಕ್ಲೀನ್ ಮಾಡೋಕ್ಕೊಂದು ಡಸ್ಟ್ ಪ್ಯಾನ್ ಸಪ್ರೇಟಾಗಿ ಇಟ್ಕೊಂಡಿರ್ತಾರೆ. ಹಾಗೆ ಇನ್ನು ಮಾಮೂಲಿ ಮನೆ ಫ್ಲೋರ್ ಕ್ಲೀನ್ ಮಾಡೋಕ್ಕೆ ಅಂತ ಒಂದು ಈ ರೀತಿ ಡಸ್ಟ್ ಪ್ಯಾನ್ ಇಟ್ಕೊಂಡಿರ್ತಾರೆ. ನಮ್ಮ ಮನೆಗಳಲ್ಲಿ ಈ ಥರದ್ದು ಒಂದಿರುತ್ತೆ ಅಷ್ಟೇ ಡಸ್ಟ್ ಪ್ಯಾನು. ಜಪಾನ್ ಎಷ್ಟು ಕ್ಲೀನ್ ಅಂದರೆ ಇಲ್ಲಿನ ಮನೆಗಳಿಗೆ ಹೋದರೆ ಏನು ಕಾಣ್ತಾವೋ ಕಣ್ಗೆ ಇಲ್ವೋ ಗೊತ್ತಿಲ್ಲ, ಬರೀ ಎಲ್ಲಿ ನೋಡಿದ್ರು ಕ್ಲೀನಿಂಗ್ ಟೂಲ್ಸ್ಗಳೇ ಕಾಣ್ತವೆ. ಡಸ್ಟ್ ಪ್ಯಾನ್ ಕತೆ ಆ ರೀತಿ ಆದರೆ ಇಲ್ಲಿ ನೋಡಿ, ಇದು ಡಸ್ಟ್ಬಿನ್ ಸೆಕ್ಷನ್ನು. ಇಲ್ಲೂ ಕೂಡ ಸುಮಾರು ರೀತಿ ಡಸ್ಟ್ಬಿನ್ಗಳಿದೆ. ಇದು ಫೋಲ್ಡೇಬಲ್ ಅಂತೆ, ಅಂದರೆ ಬೇಕಾದಾಗ ಯೂಸ್ ಮಾಡ್ಬೋದು, ಬೇಡ ಅಂದಾಗ ಫೋಲ್ಡ್ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಇದು ರೀತಿ ನೋಡೇ ಇರಲಿಲ್ಲ.
ಇಲ್ಲೂ ಅಷ್ಟೇ, ಕಿಚನ್ಗೆ, ಹಾಲ್ಗೆ ಅಥವಾ ರೂಮ್ಗಳಿಗೆ ಈ ರೀತಿ ಸಪ್ರೇಟ್ ಸಪ್ರೇಟ್ ಡಸ್ಟ್ಬಿನ್ಗಳನ್ನ ಇಟ್ಕೊತಾರೆ. ಇದು ಆಮೇಲೆ ಸಪ್ರೇಟಾಗಿ ಇಲ್ಲಿ ಪ್ಲಾಸ್ಟಿಕ್ ಆಗಿರ್ಬೋದು, ಹಸಿ ಕಸ, ಒಣ ಕಸ, ಈ ರೀತಿದೆಲ್ಲ ನೀಟಾಗಿ ಸಪ್ರೇಟ್ ಸಪ್ರೇಟಾಗಿ ಡಿಸ್ಪೋಸ್ ಮಾಡಬೇಕು. ಮಾಮೂಲಿ ಇದು ಕಿಚನಲ್ಲಿ ಯೂಸ್. ಹಾಗೆ ಈ ರೀತಿ ಕವರ್ಗಳು ಸಿಗುತ್ತೆ ಇಲ್ಲಿನ ಸ್ಟೋರಲ್ಲಿ. ಅಂದರೆ ಗ್ಯಾಸು ಕೊಳೆ ಆಗದೆ ಇರೋ ರೀತಿ ಈ ರೀತಿ ಅಲ್ಯೂಮಿನಿಯಂ ಏನೋ ಅಂತ ಅಲ್ಯೂಮಿನಿಯಂ ಶೀಟ್ ಥರ ಏನೋ ಯೂಸ್ ಮಾಡ್ತಾರೆ. ಅಂದರೆ ಆರಾಮಾಗಿ ಇದನ್ನ ವಾಶ್ ಕೂಡ ಮಾಡ್ಕೋಬೋದು. ಇನ್ನು ಇವು ಮಾಮೂಲಿ ಲಂಚ್ ಬ್ಯಾಗ್ಗಳು. ನೋಡಿದ್ರಲ್ಲ, 50 ರೂಪಾಯಿಗೆ ಜಪಾನಲ್ಲಿ ಡೈಸೋ ಶಾಪಲ್ಲಿ ಏನೇನು ಸಿಗುತ್ತೆ ಅಂತ. ಈ ಶಾಪಲ್ಲಿ ಇನ್ನೂ ಏನೇನು ಇದೆ ಅಂತ ನಾನು ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank.